Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ವಿಶ್ವದ ಅತ್ಯಂತ ದುಬಾರಿ ಮಾವು ಎಂದೇ ಪ್ರಸಿದ್ಧಿ ಪಡೆದಿರುವ ಮಿಯಾಜಾಕಿ ಮಾವು ಈಗ ಕರುನಾಡಿನ ರೈತರ ಅಂಗಳದಲ್ಲೂ ಬೆಳೆಯುತ್ತಿದೆ. ರಾಜ್ಯದ ಹಲವು ಪ್ರಗತಿಪರ ಕೃಷಿಕರು ಮಿಯಾಜಾಕಿ ಮಾವು ಬೆಳೆಯಲು ಮುಂದಾಗುತ್ತಿದ್ದು, ಕೆಲವರ ಗಿಡಗಳಲ್ಲಿ ಹೂ ಬಂದರೆ ಇನ್ನು ಕೆಲವು ರೈತರು ಈಗಾಗಲೇ ಫಸಲು ಪಡೆದು ಹಣ್ಣು ಸವಿದಿದ್ದಾರೆ. ನಿಧಾನವಾಗಿ ಮಿಯಾಜಾಕಿ ಮಾವು ಈಗ ಕರುನಾಡಿನಲ್ಲಿ ಬೇರೂರುತ್ತಿದೆ. ರಾಜ್ಯದ ಚಿಕ್ಕೋಡಿಯ ಪ್ರಗತಿಪರ ರೈತರಾದ ಶಿವನಗೌಡ ಪಾಟೀಲ್ ಹಾಗೂ ಉಡುಪಿ ಶಿರ್ವದ ಕಸಿ ತಜ್ಞ ಜೋಸೆಫ್ ಅವರು ಈಗಾಗಲೇ ಮಿಯಾಜಾಕಿ ಫಸಲು ಪಡೆದು ಸವಿದಿದ್ದಾರೆ. ಮಧ್ಯಪ್ರದೇಶದಿಂದ ಗಿಡ ತರಿಸಿರುವ ಪಾಟೀಲ್ ಅವರು ಕಳೆದ ವರ್ಷವೇ ಒಂದು ಮಾವಿನ ಹಣ್ಣಿಗೆ ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಆದರೆ ಇದುವರೆಗೆ ರೈತರು ನಾಲ್ಕೈದು ಗಿಡಗಳನ್ನಷ್ಟೇ ನೆಟ್ಟು ನಮ್ಮ ವಾತಾವರಣದಲ್ಲಿ ಹೊಂದಾಣಿಕೆಯಾಗಬಹುದಾ ಎಂದು ಪ್ರಯೋಗ ನಡೆಸಿದ್ದು, ಇನ್ನೂ ಯಾವ ರೈತರು ವಾಣಿಜ್ಯಿಕವಾಗಿ ಈ ಮಾವು ಬೆಳೆಯಲು ಆರಂಭಿಸಿಲ್ಲ. ಸ್ವತಃ ತೋಟಗಾರಿಕಾ ಇಲಾಖೆಯ ವತಿಯಿಂದಲೂ ಕೆಲವು ಗಿಡಗಳನ್ನು ನೆಟ್ಟು ಈ ಕುರಿತು ಅಧ್ಯಯನ ನಡೆಸುತ್ತಿದ್ದಾರೆ. ಹಣ್ಣುಗಳ ರಾಜ ಮಾವು, ಆದರೆ ಮಾವಿನಲ್ಲಿ ಅತ್ಯಂತ ದುಬಾರಿ ಹಣ್ಣು ಮಿಯಾಜಾಕಿ. ತನ್ನ ಆಕರ್ಷಕ ಬಣ್ಣದಿಂದಲೇ ಈ ಮಾವು ಗ್ರಾಹಕರನ್ನು ಸೆಳೆಯುತ್ತಿದೆ. ಅದೇ ರೀತಿ ಮಿಯಾಜಾಕಿ ಮಾವಿಗಿರುವ ಅತ್ಯಧಿಕ ದರ ಕೃಷಿಕರನ್ನು ಸೆಳೆಯುತ್ತಿದ್ದು, ಗುಜರಾತ್, ಮಧ್ಯಪ್ರದೇಶ, ಕೋಲ್ಕತ್ತಾ ಹಾಗೂ ಕೇರಳದಿಂದ ಗಿಡಗಳನ್ನು ತರಿಸಿ ನೆಡುತ್ತಿದ್ದಾರೆ. ಅದರಲ್ಲಿ ಕೆಲವರು ಯಶಸ್ಸು ಗಳಿಸಿದ್ದು, ಕೆಲವರು ಯಶಸ್ಸಿನ ಹಾದಿಯಲ್ಲಿದ್ದಾರೆ. ಶಿವಮೊಗ್ಗ ಸಾಗರದ ರಾಜೇಂದ್ರ ಹಿಂಡೂಮನೆ, ದಕ್ಷಿಣ ಕನ್ನಡದ ಅನಿಲ್ ಬಳಂಜ ಹಾಗೂ ಸುಳ್ಯದ ತಿರುಮಲೇಶ್ವರ ಭಟ್ ಅವರು ಈ ಮಾವು ಬೆಳೆದಿದ್ದು ಫಸಲಿನ ನಿರೀಕ್ಷೆಯಲ್ಲಿದ್ದಾರೆ. ಜಪಾನ್ ಮೂಲದ ಮಾವು ಮಿಯಾಜಾಕಿ ಮಾವಿನ ಮೂಲ ಅಮೆರಿಕ. ಇರ್ವಿನ್ ಎಂಬ ಮಾವನ್ನು ಜಪಾನ್ ಮಿಯಾಜಾಕಿಯಲ್ಲಿ ರೈತರು ಬೆಳೆದರು. ಸಾಮಾನ್ಯವಾಗಿ ಜಪಾನ್ನಲ್ಲಿ ಮಾವು ಬೆಳೆಯಲ್ಲ. ಪಾಲಿಹೌಸ್ನಲ್ಲಿ ಹೀಟರ್ ಇಟ್ಟು ಅದಕ್ಕೆ ಪೂರಕ ವಾತಾವರಣ ಕಲ್ಪಿಸಿ ಅತ್ಯಂತ ಜತನದಿಂದ ಕಾಯ್ದುಕೊಂಡು ಈ ಮಾವು ಬೆಳೆಯುವಲ್ಲಿ ಯಶಸ್ಸು ಗಳಿಸಿದರು. ಉತ್ಪಾದನಾ ವೆಚ್ಚ ಹೆಚ್ಚಳದಿಂದ ಹಾಗೂ ಆಕರ್ಷಕ ಬಣ್ಣದಿಂದಾಗಿ ಜಪಾನ್ನಲ್ಲಿ ಈ ಹಣ್ಣು ಎರಡು ಪಾಯಿಂಟ್ ಐವತ್ತು ಲಕ್ಷದಿಂದ ಎರಡು ಪಾಯಿಂಟ್ ಎಪ್ಪತ್ತು ಲಕ್ಷ ರುಗಳವರೆಗೆ ಮಾರಾಟವಾಗುತ್ತಿದೆ. ಈ ಮಾವಿನ ದರ ಹಾಗೂ ಬಣ್ಣಕ್ಕೆ ಮರುಳಾಗಿ ಭಾರತದಲ್ಲೂ ಈಗ ಬೆಳೆಯುತ್ತಿದ್ದಾರೆ. ಗುಜರಾತ್ ಹಾಗೂ ಮಧ್ಯಪ್ರದೇಶದಲ್ಲಿ ಬೆಳೆದು ಕಸಿ ಗಿಡಗಳು ಮಾರಾಟವಾಗುತ್ತಿವೆ. ಕರುನಾಡಿನ ರೈತರಲ್ಲೂ ಮಿಯಾಜಾಕಿ ಬೆಳೆಯುವ ಕ್ರೇಜ್ ಶುರುವಾಗಿದ್ದು, ಎರಡು ಮೂರು ಗಿಡಗಳನ್ನು ನೆಟ್ಟು ಮತ್ತಷ್ಟು ಗಿಡಗಳನ್ನು ನೆಡಲು ಹೆಚ್ಚಿನ ಫಲಿತಾಂಶಕ್ಕಾಗಿ ಕಾಯುತ್ತಿದ್ದಾರೆ.
ಮಿಯಾಯ್ಕಿಯಲ್ಲಿ ಕೆಂಪು, ಗುಲಾಬಿ ಮತ್ತು ಹಸಿರು ಹೀಗೆ ಮೂರು ಆಕರ್ಷಕ ವೆರೈಟಿಗಳಿವೆ. ಮಿಯಾಯ್ಕಿ ಮಾವಿನ ಗಿಡಕ್ಕೆ ಬೇಡಿಕೆ ಹೆಚ್ಚುತ್ತಿದ್ದಂತೆ ಗಿಡದ ಬೆಲೆಯೂ ದುಬಾರಿಯಾಗಿದೆ. ಕಸಿ ಗಿಡಗಳು ಏಳ್ನೂರು ರೂಪಾಯಿಯಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ದರ ನಿಗದಿಯಾಗಿದೆ. ಈ ಗಿಡಗಳನ್ನು ಮಾರಾಟ ಮಾಡುತ್ತಿರುವ ದಕ್ಷಿಣ ಕನ್ನಡದ ಅನಿಲ್ ಬಳಂಜ ಅವರು ಥೈಲ್ಯಾಂಡ್ನಿಂದ ಗಿಡದ ಟೊಂಗೆಗಳನ್ನು ತಂದು ಅವರ ನರ್ಸರಿಯಲ್ಲಿ ಕಸಿ ಮಾಡಿ ಒಂದು ಗಿಡಕ್ಕೆ ಏಳ್ನೂರು ರೂಪಾಯಿಯಂತೆ ಮಾರಾಟ ಮಾಡುತ್ತಿದ್ದಾರೆ. ರೈತರು ಈಗ ಕ್ರೇಕಿಯಾಗಿ ಮಿಯಾಯ್ಕಿ ಬೆಳೆಯುತ್ತಿದ್ದಾರೆ. ಹಣ್ಣು ತಿನ್ನಲು ನಮ್ಮಲ್ಲಿಯ ಅಲ್ಫೋನ್ಸಾ ಮಾವೇ ಮಿಯಾಯ್ಕಿಗಿಂತ ಉತ್ತಮವಾಗಿದೆ. ಆದರೆ ಬಣ್ಣ ಮತ್ತು ಅದರ ದರದ ಮೇಲಿನ ಕ್ರೇಜ್ನಿಂದ ರೈತರು ಸ್ವಲ್ಪ ಸ್ವಲ್ಪ ಗಿಡಗಳನ್ನು ತರಿಸಿ ಬೆಳೆಯುತ್ತಿದ್ದಾರೆ. ಕೊಪ್ಪಳದಲ್ಲಿ ರೈತರೊಬ್ಬರು ತುಂಬಾ ಗಿಡ ನೆಟ್ಟಿದ್ದಾರೆ. ಎರಡು ಮೂರು ವರ್ಷಗಳಲ್ಲಿ ವಾಣಿಜ್ಯಿಕ ಸ್ವರೂಪ ಬರಬಹುದು. ತೋಟಗಾರಿಕೆ ಇಲಾಖೆ ವತಿಯಿಂದಲೂ ಸ್ವಲ್ಪ ಗಿಡ ನೆಟ್ಟು ನೋಡುತ್ತಿದ್ದೇವೆ ಎಂದು ರಾಜ್ಯ ತೋಟಗಾರಿಕಾ ಇಲಾಖೆಯ ಅಪರ ನಿರ್ದೇಶಕ ಡಾ ಕೆ ಬಿ ದುಂಡಿ ತಿಳಿಸಿದ್ದಾರೆ. ಮೂರು ವರ್ಷದ ಮಿಯಾಯ್ಕಿ ಗಿಡದಲ್ಲಿ ನಮ್ಮಲ್ಲಿ ಫಸಲು ಬಂದಿದೆ. ಆದರೆ ಕರಾವಳಿಯ ತಾಪಮಾನಕ್ಕೆ ಜಪಾನ್ ಅಥವಾ ಗುಜರಾತಿನಲ್ಲಿ ಬಂದ ಕಲರ್ ನಮ್ಮಲ್ಲಿ ಬಂದಿಲ್ಲ. ಕಳೆದ ವರ್ಷವೂ ಎರಡು ಕಾಯಿ ಬಂದಿತ್ತು, ಈ ವರ್ಷ ಮೂರು ಕಾಯಿ ಬಂದಿದೆ ಎಂದು ಉಡುಪಿ ಶಂಕರಪುರ ಜೋಸೆಫ್ ಲೋಬೋ ಹೇಳಿದ್ದಾರೆ. ನಮ್ಮಲ್ಲಿ ನಾಲ್ಕು ಮಿಯಾಯ್ಕಿ ಗಿಡಗಳಿವೆ. ನಾನು ಗಿಡಗಳಿಗೆ ವಿಶೇಷ ಆರೈಕೆ ಏನೂ ಮಾಡಿಲ್ಲ. ಹಟ್ಟಿಗೊಬ್ಬರ, ಕಪ್ಪು ಮಣ್ಣು ಹಾಕಿದ್ದೇನೆ. ಮೂರು ಗಿಡಗಳಲ್ಲಿ ಕಾಯಿಗಳು ಬಂದಿವೆ. ಕಳೆದ ವರ್ಷವೂ ಹಣ್ಣಾಗಿತ್ತು. ಒಂದು ಹಣ್ಣಿಗೆ ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ದೇನೆ ಎಂದು ಚಿಕ್ಕೋಡಿ ಪ್ರಗತಿಪರ ಕೃಷಿಕರು ಪೋಗತ್ಯಾನಟ್ಟಿ ಶಿವನಗೌಡ ಪಾಟೀಲ್ ತಿಳಿಸಿದ್ದಾರೆ. ಬೆಸಿಗೆಯಲ್ಲಿ ಕಲ್ಲಂಗಡಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಪ್ರತಿಯೊಬ್ಬರೂ ಕೆಂಪು ರಸಭರಿತವಾದ ಕಲ್ಲಂಗಡಿಗಳನ್ನು ತಿನ್ನಲು ಬಯಸುತ್ತಾರೆ. ಅಂದಹಾಗೆ ಕಲ್ಲಂಗಡಿಯಲ್ಲೂ ನಾನಾ ಬಣ್ಣದ ಕಲ್ಲಂಗಡಿಗಳಿವೆ. ಅವುಗಳಲ್ಲಿ ಹಳದಿ ಬಣ್ಣದ ಕಲ್ಲಂಗಡಿ ಕೂಡ ಒಂದು. ಹಳದಿ ಕಲ್ಲಂಗಡಿ ಕೆಂಪು ಕಲ್ಲಂಗಡಿಗಿಂತ ಹೆಚ್ಚು ಆರೋಗ್ಯಕರವಾಗಿದೆ. ಹಾಗಾದರೆ ಇದರ ಆರೋಗ್ಯಕರ ಪ್ರಯೋಜನಗಳ ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ಕೆಂಪು ಕಲ್ಲಂಗಡಿಯನ್ನು ನಾವೆಲ್ಲ ನೋಡಿದ್ದೇವೆ. ಆದರೆ ಹಳದಿ ಬಣ್ಣದ ಕಲ್ಲಂಗಡಿ ಬಗ್ಗೆ ಬಹುತೇಕ ಜನರಿಗೆ ತಿಳಿದೇ ಇಲ್ಲ. ಆದರೆ ಹಳದಿ ಬಣ್ಣದ ಕಲ್ಲಂಗಡಿ ಬಗ್ಗೆ ನೀವು ತಿಳಿದರೆ ಮೊದಲು ಕೊಂಡು ತಿನ್ನುವುದರಲ್ಲಿ ಅನುಮಾನವೇ ಇಲ್ಲ. ಹಾಗಾದರೆ ಹಳದಿ ಬಣ್ಣದ ಕಲ್ಲಂಗಡಿಯಲ್ಲಿ ಅಂತಹದ್ದೇನಿದೆ? ಇದಕ್ಕೆ ಯಾಕೆ ಬೇಡಿಕೆ ಹೆಚ್ಚು? ಎಲ್ಲದರ ಬಗ್ಗೆ ತಿಳಿಯೋಣ. ಹಳದಿ ಕಲ್ಲಂಗಡಿ ಎಲ್ಲಿಂದ ಬರುತ್ತದೆ? ಹಳದಿ ಕಲ್ಲಂಗಡಿಯನ್ನು ಮೊದಲು ಆಫ್ರಿಕಾದಲ್ಲಿ ಬೆಳೆಸಲಾಯಿತು. ಆದರೆ ಕ್ರಮೇಣ ಅದು ಇಡೀ ಜಗತ್ತನ್ನು ತಲುಪಿದೆ. ಯುರೋಪಿಯನ್, ಅಮೆರಿಕನ್ ಮತ್ತು ಚೈನೀಸ್ ಮಾರುಕಟ್ಟೆಗಳಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆಯಿದೆ. ಈಗ ಇದನ್ನು ರಾಜಸ್ಥಾನ ಸೇರಿದಂತೆ ಭಾರತದ ಅನೇಕ ಸ್ಥಳಗಳಲ್ಲಿ ಬೆಳೆಸಲಾಗುತ್ತದೆ. ಹಳದಿ ಕಲ್ಲಂಗಡಿ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಕಂಡುಬರುತ್ತದೆ. ವಾಸ್ತವವಾಗಿ ವಿಜ್ಞಾನದ ಪ್ರಕಾರ ಕಲ್ಲಂಗಡಿ ಬಣ್ಣವನ್ನು ಲೈಕೋಪಿನ್ ಎಂಬ ರಾಸಾಯನಿಕದಿಂದ ನಿರ್ಧರಿಸಲಾಗುತ್ತದೆ. ಕಲ್ಲಂಗಡಿ ಬಣ್ಣವು ಕೆಂಪು ಬಣ್ಣದ್ದಾಗಿದೆ.
ಆದರೆ ಹಳದಿ ಕಲ್ಲಂಗಡಿಯಲ್ಲಿ ಲೈಕೋಪಿನ್ ಎಂಬ ರಾಸಾಯನಿಕವು ಹೆಚ್ಚು ಕಂಡುಬರುವುದಿಲ್ಲ. ಈ ಕಾರಣಕ್ಕಾಗಿ ಅದರ ಬಣ್ಣ ಹಳದಿಯಾಗಿರುತ್ತದೆ. ಹಳದಿ ಕಲ್ಲಂಗಡಿ ಕೆಂಪು ಕಲ್ಲಂಗಡಿಗಿಂತ ಹೆಚ್ಚು ಸಿಹಿಯಾಗಿರುತ್ತದೆ. ಇದರ ರುಚಿಯನ್ನು ಜೇನುತುಪ್ಪಕ್ಕೆ ಹೋಲಿಸಲಾಗುತ್ತದೆ. ವಿಟಮಿನ್ ಎ ಕೂಡ ಇದರಲ್ಲಿ ಹೇರಳವಾಗಿ ಕಂಡುಬರುತ್ತದೆ. ಭಾರತದಲ್ಲಿ ಎಲ್ಲಿ ಉತ್ಪಾದಿಸಲಾಗುತ್ತದೆ? ಹಳದಿ ಕಲ್ಲಂಗಡಿಯನ್ನು ಡೆಸರ್ಟ್ ಕಿಂಗ್ ಎಂದು ಕರೆಯುತ್ತಾರೆ. ಏಕೆಂದರೆ ಅವು ಮರುಭೂಮಿ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಆದ್ದರಿಂದ ಈ ಹಣ್ಣನ್ನು ಭಾರತದಲ್ಲಿ ಗುಜರಾತ್ ಮತ್ತು ರಾಜಸ್ಥಾನದ ಕೆಲವು ಪ್ರದೇಶಗಳಲ್ಲಿ ಹೆಚ್ಚಾಗಿ ಉತ್ಪಾದಿಸಲಾಗುತ್ತದೆ. ಬೇಸಿಗೆ ಬೂದು ಕುಂಬಳಕಾಯಿಯಲ್ಲಿ ನಾವು ಸಾಂಬಾರ್ ಇಲ್ಲವೇ ಹಲ್ವಾ ಅಥವಾ ಪಲ್ಯವನ್ನು ಮಾಡಿ ಸೇವಿಸಿರುತ್ತೇವೆ. ಮಸಾಲೆಯ ಜೊತೆ ಬಹಳಷ್ಟು ರುಚಿ ನೀಡುವ ಈ ಕುಂಬಳಕಾಯಿಗೆ ಬೇಸಿಗೆಯಲ್ಲಿ ಭಾರೀ ಬೇಡಿಕೆ ಬರಲಿದೆ. ಇನ್ನು ಇದು ಆರೋಗ್ಯದ ದೃಷ್ಟಿಯಿಂದ ಬಹಳಷ್ಟು ಉಪಯೋಗಗಳ ಹೊಂದಿದೆ. ಇದು ಆಹಾರವಾಗಿ ಸೇವನೆಗೆ ತುಂಬಾ ರುಚಿಕರವಾಗಿರುತ್ತೆ. ಇದರ ಸೀಸನ್ ಆರಂಭವಾಯಿತು ಎಂದಾದರೆ ಮಾರುಕಟ್ಟೆಗಳಲ್ಲಿ ಲೋಡ್ಗಟ್ಟಲೆ ಕುಂಬಳಕಾಯಿಯನ್ನು ನಾವು ನೋಡಬಹುದು. ಕೆಲವರು ಲಾರಿಗಳಲ್ಲಿ ತಂದು ಗುಡ್ಡೆ ಹಾಕುತ್ತಾರೆ. ಇಷ್ಟಾದರೂ ಅದಕ್ಕೆ ಬೇಡಿಕೆ ಏನೂ ಕಡಿಮೆಯಾಗಿಲ್ಲ. ದೊಡ್ಡ ದೊಡ್ಡ ಹೋಟೆಲ್ಗಳಿಂದ ಹಿಡಿದು ಸಣ್ಣ ಅಂಗಡಿಗಳಲ್ಲೂ ನಾವು ಬೂದು ಕುಂಬಳದ ಖಾದ್ಯ ಸವಿಯಬಹುದು. ಆದರೆ ನಾವಿಂದು ಬೂದು ಕುಂಬಳದಿಂದ ಮಾಡುವ ಜ್ಯೂಸ್ ಸೇವನೆ ನಮ್ಮ ಆರೋಗ್ಯಕ್ಕೆ ಎಷ್ಟರ ಮಟ್ಟಿಗೆ ಉಪಯೋಗವಾಗಲಿದೆ ಎಂಬುದನ್ನು ತಿಳಿಯೋಣ. ಬೂದು ಕುಂಬಳ ಮಕ್ಕಳ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿದೆ. ಬೇಸಿಗೆಯಲ್ಲಿ ಬೂದು ಕುಂಬಳ ಸೇವನೆ ಬಹಳಷ್ಟು ಆರೋಗ್ಯಕರ ಉಪಯೋಗಕ್ಕೆ ಸಹಾಯಕವಾಗಲಿದೆ. ಇದು ತಂಪಾಗಿಸುವ ಪರಿಣಾಮವನ್ನು ಹೊಂದಿದೆ. ಇದು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಇಷ್ಟೇ ಅಲ್ಲ, ಆಯುರ್ವೇದ ಔಷಧದಲ್ಲಿ ಬೂದು ಕುಂಬಳವನ್ನು ಬಹಳಷ್ಟು ಕಡೆ ಬಳಸುತ್ತಾರೆ. ದೇಹದ ನಿರ್ಜಲೀಕರಣ ತಡೆಯುತ್ತದೆ. ಬೂಕು ಕುಂಬಳ ಶೇ ತೊಂಬತ್ತೈದರಷ್ಟು ನೀರನ್ನು ಹೊಂದಿರುತ್ತದೆ. ಇದು ನಮ್ಮ ದೇಹವನ್ನು ಡಿಹೈಡ್ರೇಷನ್ ಆಗುವುದರಿಂದ ತಡೆಯುತ್ತದೆ. ಇದರಲ್ಲಿ ನಾರಿನ ಅಂಶ ಹೆಚ್ಚಾಗಿದ್ದು ಮೂಲವ್ಯಾಧಿ ಸಮಸ್ಯೆಗೆ ಇದು ಪರಿಹಾರ ನೀಡಲಿದೆ. ಜೊತೆಗೆ ಬೂದು ಕುಂಬಳ ಕಡಿಮೆ ಕಡಿಮೆ ಪ್ರಮಾಣದ ಕ್ಯಾಲೋರಿ ಹೊಂದಿದ್ದು ತೂಕ ಇಳಿಸುವಲ್ಲಿ ಇದರ ಜ್ಯೂಸ್ ಸೇವನೆ ಪ್ರಮುಖ ಪಾತ್ರ ವಹಿಸಲಿದೆ. ರಕ್ತಹೀನತೆಯಿಂದ ಕಾಪಾಡುತ್ತದೆ. ಕೆಂಪು ರಕ್ತ ಕಣಗಳ ವೃದ್ಧಿಸುವಲ್ಲಿ ಮತ್ತು ಅದನ್ನು ಉತ್ತೇಜಿಸುವಲ್ಲಿ ಬೂದು ಕುಂಬಳ ಬಹಳಷ್ಟು ಉಪಯೋಗಕಾರಿಯಾಗಿದೆ. ಜ್ಯೂಸ್ ನಮ್ಮ ದೇಹದಲ್ಲಿ ರಕ್ತದ ಕೊರತೆಯನ್ನು ಎಂದಿಗೂ ಉಂಟುಮಾಡುವುದಿಲ್ಲ. ಇದರ ಜ್ಯೂಸ್ ಸೇವನೆ ದೇಹದಲ್ಲಿ ಕಬ್ಬಿಣಾಂಶ ಕೊರತೆಯನ್ನು ನೀಗಿಸುತ್ತದೆ. ದೇಹವನ್ನು ತಂಪಾಗಿರಿಸಲು ಸಹಾಯ ಮಾಡುತ್ತದೆ. ಬೂದು ಕುಂಬಳ ಜ್ಯೂಸ್ ಅನ್ನು ಪ್ರತಿನಿತ್ಯ ಕುಡಿಯುವುದರಿಂದ ನಮಗೆ ಹಲವಾರು ಲಾಭಗಳಿವೆ. ಅದರಲ್ಲಿ ಸಾಕಷ್ಟು ಪ್ರಮಾಣದ ನೀರಿನಾಂಶ ಇರುವುದರಿಂದ ನಮ್ಮ ದೇಹವು ಒಳಗಿನಿಂದ ತಂಪಾಗಿರುತ್ತದೆ. ಆಮ್ಲೀಯತೆಯನ್ನು ತೊಡೆದುಹಾಕುತ್ತದೆ. ಬೂದು ಕುಂಬಳಕಾಯಿ ಜ್ಯೂಸ್ ಅನ್ನು ನಿಯಮಿತವಾಗಿ ಕುಡಿಯುವುದರಿಂದ ಅಸಿಡಿಟಿ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತದೆ. ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಬಲವಾಗಿಡಲು ಸಹ ಸಹಾಯ ಮಾಡುತ್ತದೆ.
ಬೂದು ಕುಂಬಳಕಾಯಿ ಜ್ಯೂಸ್ ಮಾಡುವುದು ಹೇಗೆ? ಮೊದಲು ಬೂದು ಕುಂಬಳವನ್ನು ತೆಗೆದುಕೊಂಡು ಅದನ್ನು ಕತ್ತರಿಸಿ ಒಳಗಿರುವ ಬೀಜಗಳನ್ನು ತೆಗೆದುಹಾಕಿ. ಈ ಬೀಜವನ್ನು ಜ್ಯೂಸ್ಗೆ ಬಳಸಬೇಡಿ. ಅದನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ನಂತರ ಅದನ್ನು ಜ್ಯೂಸರ್ ಅಥವಾ ಮಿಕ್ಸಿ ಜಾರ್ನಲ್ಲಿ ಹಾಕಿ ಮತ್ತು ಇದಕ್ಕೆ ನೀರು ಮಿಶ್ರಣ ಮಾಡಬೇಡಿ. ಜೊತೆಗೆ ಸಕ್ಕರೆಯನ್ನು ಸಹ ಮಿಶ್ರಣ ಮಾಡದಿದ್ದರೆ ಉತ್ತಮ. ಮಿಕ್ಸರ್ನಲ್ಲಿ ದಪ್ಪವಾದ ಒಂದು ಪೇಸ್ಟ್ ರೀತಿ ಸಿಗುತ್ತದೆ. ಇದನ್ನು ಸೋಸನಿಗೆ ಅಥವಾ ನಯವಾದ ಹತ್ತಿ ಬಟ್ಟೆಯಲ್ಲಿ ಹಾಕಿ ಹಿಂಡಿಕೊಳ್ಳಿ ಮತ್ತು ನೀವು ಅದಕ್ಕೆ ಜೇನು ತುಪ್ಪ ಇಲ್ಲವೇ ಸ್ವಲ್ಪ ಹಾಲು ಸೇವಿಸಿ ಕುಡಿಯಬಹುದು. ಇದು ತುಂಬಾನೇ ರುಚಿಕರವಾಗಿರುತ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಮೇಲೆ ತಿಳಿಸಲಾಗಿರುವ ಎಲ್ಲಾ ಪ್ರಯೋಜನವನ್ನು ನೀವು ಪಡೆಯಬಹುದು. ನೆನಪಿಡಿ, ಈ ಜ್ಯೂಸ್ ಮಾಡುವಾಗ ನೀರು ಹಾಕಬೇಡಿ. ಅಲ್ಲದೆ ಇದಕ್ಕೆ ಬೆಲ್ಲವನ್ನು ಹಾಕಿ ಸಹ ಮಾಡಬಹುದು. ಹಾಗೆ ಕಾಳು ಮೆಣಸು, ಜೀರಿಗೆಯನ್ನು ಸೇರಿಸಿ ಕುಡಿಯಬಹುದು. ಬೂದು ಕುಂಬಳಕಾಯಿಯಲ್ಲಿ.